ಹಲೋ, ನಮಸ್ತೆ ರೀ.
ಹಲೋ.
ನಾವು ಬಿ ಆಫೀಸ್ ಗೋಕಾಕ್ನಿಂದ ಮಾತಾಡಕ್ತಿರೋದು.
B O office.
ಹಾಂ ರೀ.
ಹಾಂ, ಹೇಳಿ.
ಗಣೇಶ್ ಅದಾನ ರೀ?
ಹಾಂ, ಅದಾನೆ.
ಹಾಂ, ಕೊಡಿರಿ ಸ್ವಲ್ಪ.
ಹಲೋ.
ಹಲೋ.
ಹಲೋ ಹೇಳಿ.
ಹಲೋ ಗಣೇಶ.
ಹಾಂ ರೀ.
ಹಾಂ ಅಪ್ಪಿ, ಅಭ್ಯಾಸ ಹೆಂಗೆ ಮಾಡಾಕ್ತಿಪ್ಪ?
ಮಾಡತ್ತಿದ್ದೀವಿ ರೀ.
ಮಾಡಾಕತ್ತಿ. ಈಗ ಏನು ಓದಾಕತ್ತಿದ್ದಿ?
ಈಗ ವಿಜ್ಞಾನ ನಾಳೆ ಎಫ್ ಎ ಒನ್ ಪರೀಕ್ಷೆ ಇದೆ.
ಹೌದು, ಎಫ್ ಎ ತ್ರೀ ಪರೀಕ್ಷೆ ತೊಗೊಳಕತ್ತಾರ?
ಎಫ್ ಎ ತ್ರೀ ಪರೀಕ್ಷೆ ಇದ್ದು ರೀ.
ಹಾಂ, ಯಾವ ಪಾಠ ಓದಾಕತ್ತಿದ್ದಿ?
ಹಾಂ, ಅದನ್ನು ಈಗ.
ಯಾವ್ದು ಓದಾಕ್ತಿದ್ದಿ? ಅಟ್ಲೀಸ್ಟ್ ಯಾವ ಕ್ವಶನರೇ ಓದಾಕತ್ತಿದ್ದಿ ಹೇಳ.
ಈಗ ಲೆಕ್ಕ ಬಿಡ್ಸತ್ತಿದ್ದೀವಿ ರೀ.
ಲೆಕ್ಕ ಯಾವ ಚಾಪ್ಟರ್ ಮ್ಯಾಲಿನು?
ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ.
ಓ ರೈಟ್, ವೆರಿ ಗುಡ್. ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನದ ಮ್ಯಾಲಿನ ಬಿಡ್ಸಾಕತ್ತಿದ್ದೇನು? ಬರ್ತಾವೇನು ಪ್ರಾಬ್ಲಮ್ಸ್?
ಹಾಂ, ಬರ್ತಾರೆ ರೀ ಈಗ ಮೇಡಮ್.
ಬರ್ ಬರ್ತಾವಾ? ಗುಡ್. ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀಯಪ್ಪಿ?
ಹಾಂ, ಐದು ಗಂಟೆಗೆ ಕೇಳ್ತೀನಿ ರೀ.
ಐದು ಗಂಟೆಗೆ ಏಳ್ತಿ. ಐದು ಗಂಟೆಗೆ ಎದ್ದು ಎಷ್ಟೋ ತನಕ ಓದ್ತಿ?
ಏನು ರೀ ಸರ್?
ಎಷ್ಟೋ ತನಕ ಅಭ್ಯಾಸ ಮಾಡ್ತಿ ಐದು ಗಂಟೆದಿಂತ್ರ?
ಸಾಲಿ ಹೋಗೋ ಮಟ್ಟ ಮಾಡ್ತೀನಿ.
ಸಾಲಿಗೆ ಹೋಗೋ ತನಕ. ಅಂದ್ರೆ ಮನ್ಯಾಗ ಏನು ಕೆಲಸ ಅದು ಮಾಡೋದಿಲ್ಲ?
ಮಾಡ್ತಾರೆ ರೀ ಸರ್.
ಹ್ಞೂ, ಅಂದ್ರೆ ಕಂಟಿನ್ಯೂ ಆಗಿ ಒಟ್ಟು ಓದ್ತಿ.
ಹಾಂ ರೀ.
ಹ್ಞೂ, ಯಾವ್ಯಾವ ವಿಷಯ ಬೆಳಗ್ಗೆ ಏನು ಓದ್ತೀಯೋ ಬರೀತೀಯೋ?
ಓದ್ತೀನಿ ರೀ ಸರ್.
ಓದ್ತೀಯಾ? ಬೆಳಗ್ಗೆ ಎದ್ದು ಎಷ್ಟು ವಿಷಯ ಕವರ್ ಮಾಡ್ತಿ?
ಒಂದು ಮೂರು ವಿಷಯ ಕಮ್ಮಿ ಕವರ್ ಮಾಡ್ತೀನಿ.
ಕವರ್ ಮಾಡ್ತೀಯಾ? ರಾತ್ರಿ ಎಷ್ಟೋ ತನಕ ಅಭ್ಯಾಸ ಮಾಡ್ತೀಯಪ್ಪ?
ಹತ್ತು ಗಂಟೆ ತನಕ ರೀ.
ಹತ್ತು ಗಂಟೆ ತನಕ.
ಹಾಂ ರೀ.
ಇನ್ನು ಎಷ್ಟು ದಿನ ಉಳೀತು ಎಕ್ಸಾಮ?
ಎಪ್ಪತ್ತ್ಮೂರು.
ಎಪ್ಪತ್ತ್ಮೂರು ದಿನ ಉಳೀತು. ಪರ್ಸೆಂಟೇಜ್ ಎಷ್ಟು ಮಾಡ್ಬೇಕು ಅನ್ಕೊಂಡೇಪಿ?
ಔಟ್ ಆಫ್ ಔಟ್ ಮಾಡ್ಬೇಕು ನಾನು.
ಔಟ್ ಆಫ್ ಔಟ್ ಹಂಡ್ರೆಡ್ ಮಾಡ್ಬೇಕಂತ ಅನ್ಕೊಂಡಿಯಲ್ಲ?
ಹಾಂ ರೀ.
ಹಾಂ, ಚಲೋ ಆಯ್ತು ಹಂಗಂದ್ರೆ. ಭಾಗ ಪ್ರಮಾಣ ಸೂತ್ರ ಏನಪ್ಪಿ?
ಭಾಗ ಪ್ರಮಾಣ M one X two plus M one Y M one X one divided by M one M one F M one plus M two comma M one Y two plus M one Y one divided by M one plus M two.
ಹ್ಞೂ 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 M one Y two plus M two Y one divided by M one plus M two, ಹೌದಲ್ಲ?
ಹಾಂ ಹಾಂ
ಹಾಂ, ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡ, ಮತ್ತು ಎಕ್ಸಾಮ್ ತೊಗಡೆ ಹಂಗೆ ಆಗ್ತೈತೆ ಅಪ್ಪಿ.
ಹಾಂ ಹಾಂ.
ಆಮೇಲೆ ಇದು ಥೇಲ್ಸ್ ಪ್ರಮೇಯ ಹೇಳು.
ಥೇಲ್ಸ್ ಪ್ರಮೇಯದ ಹೇಳಿಕೆ.
ಹಾಂ, ಹೇಳಿಕೆ ಹೇಳು.
ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಇನ್ನೊ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವಂತೆ ವಿಭಾಗಿಸುತ್ತದೆ.
ವಿಭಾಗಿಸುತ್ತದೆ. ವೆರಿ ಗುಡ್. ಅಂದರೆ ಓದಿದಿ, ಹೌದಲ್ಲ?
ಹಾಂ.
ಯಾವ ವಿಷಯ ನಿಂಗೆ ಟಫ್ ಅನಿಸ್ತತಿ?
ಗಣಿತ ಸ್ವಲ್ಪ ಟಫ್ ಅನ್ಸ್ತೈತೆ ರೀ, ಬಿಡ್ಸಾತೇನೆ.
ಪ್ರಾಕ್ಟೀಸ್ ಮಾಡ್ಬೇಕಪ್ಪಿ. ಗಣಿತ ಟಫ್ ಅನಿಸ್ತತಂದ್ರೆ ನೀ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾಡ್ಬೇಕಂತ ಅನ್ಕೊಂಡಿಲ್ಲೋ?
ಹಾಂ ಹಾಂ
ನೀ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾಡಿದ್ರೆ ನಮ್ಮ ತಾಲೂಕಿಗೂ ಹೆಮ್ಮೆ, ಆಮೇಲೆ ನಿಮ್ಮ ಸ್ಕೂಲಿಗೆ ಹೆಮ್ಮೆ, ಎಲ್ಲರಿಗೆ ಹೆಮ್ಮೆ ಅಪ್ಪಿ.
ಹಾಂ ಹಾಂ
ನಿನ್ನ ಕರ್ದ್ಕಂಡು ಬಿ ಆಫೀಸಿಗೆ ಕರ್ದು ನಿನ್ನ ನಿಮ್ಮ ತಂದೆ ತಾಯಿನ ಕರೆದು ಸನ್ಮಾನ ಮಾಡಿ ಮಾಡ್ತಾರೆ.
ಹಾಂ
ಅಂಥ ಸದಾವಕಾಶ ನಿನ್ನ ಕೈಯಾಗ ಇನ್ನೂ ಎಪ್ಪತ್ತ್ಮೂರು ದಿನ ಐತಿ.
ಹಾಂ
ಟ್ರೈ ಮಾಡಿದ್ರೆ ಎಲ್ಲನೂ ನೆನ್ಪು ಮಾಡ್ಕೋಬೋದು.
ಹಾಂ ಹಾಂ
ಹೌದಿಲ್ಲ? ನೀನು ಏನು ಮಾಡು, ಡೈಲಿ ಒಂದು ಕ್ವಶನ್ ಪೇಪರ್ ಬಿಡಿಸು.
ಹಾಂ
ಟೈಮ್ ಹಚ್ಚಿ ಬಿಡಿಸ್ಬೇಕು.
ಹಾಂ
ಕರೆಕ್ಟ್ ನಿನಗಿರೋದು ಮೂರ ತಾಸೇ ಎಕ್ಸಾಮ್ ಇರ್ತೈತಿ.
ಹಾಂ
ಡೈಲಿ ಒಂದು ಸಬ್ಜೆಕ್ಟನ್ನು ಕ್ವಶನ್ ಪೇಪರ್ನ ಹಳೆ ಕ್ವಶನ್ ಪೇಪರ್ ಇಟ್ಕೋಬೇಕು.
ಹಾಂ
ಒಂದು ಆನ್ಸ ಆನ್ಸರ್ ಶೀಟನ್ನು ತೊಗೊಂಡು ಈಗೇನು ಎಕ್ಸಾಮ್ ಹಾಲ್ದೊಳಗಡೆ ನೀ ಕೂತಿದಿ ಅನ್ನೋ ಹಂಗೆ ಕೂತ್ಕಂಡು ಕ್ವಶನ್ಸನ್ನು ಸಾಲ್ವ್ ಮಾಡು.
ಹಾಂ ಹಾಂ
ಸಾಲ್ವ್ ಮಾಡಿ ಅದನ್ನು ನೀ ಹೋಗಿ ನಿಮ್ಮ ಸ್ಕೂಲ್ದಾಗಿನ ಟೀಚರ್ಸ್ ಹತ್ರ ಬೇಕಾದ್ರೆ ಸೈನ್ ಮಾಡಿಸ್ಕೊ.
ಹಾಂ
ಅವ್ರಿಗೆ ತೋರ್ಸು, ನಾ ಹಿಂಗೆ ಮನೆ ಒಳಗಡೆ ಕ್ವಶನ್ ಪೇಪರ್ ಬಿಡಿಸಿದೇನೆ ರೀ ಟೀಚರ, ಇದ್ರೊಳಗಡೆ ಏನಾರು ತಪ್ಪಾಗಿದಾವೆ ಏನು ನೋಡಿರಿ, ನನ್ಗೆ ಹೇಳಿರಿ ಅಂತ ಹೇಳು.
ಹಾಂ ಹಾಂ
ನಿನಗೆ ಅದ್ರೊಳಗಿನ ಯಾವರೇ ಆನ್ಸರ್ಸ್ ಬಂದಿರಲಿಲ್ಲ ಅಂದ್ರೆ ಅದಕ್ಕೆ ಆನ್ಸರ್ಸನ್ನು ಬೇಕಾದ್ರೆ ನೀ ನನ್ನ ಹತ್ರ ಕೇಳು, ನಾನು ಮತ್ತೊಂದು ಸರ್ತಿ ಕಾಲ್ ಮಾಡಿದಾಗ ಅವಾಗ ಕೇಳು, ಇಲ್ಲಾಂದ್ರೆ ನಿಮ್ಮ ಸ್ಕೂಲ್ದಾಗಿನ ಟೀಚರ್ ಹತ್ರ ಕೇಳು.
ಹಾಂ ಹಾಂ
ಅವಾಗ ನಿನಗೆ ಏನಾಗ್ತೈತಿ, ಎಕ್ಸಾಮ್ದೊಳಗಡೆ ಎಂಥ ವಿಭಿನ್ನವಾದಂಥ ಪ್ರಶ್ನೆಗಳು ಬರ್ತಾವಲ್ಲ ಅವುಗಳಿಗೆ ಹೆಂಗೆ ಆನ್ಸರ್ ಮಾಡಬೇಕು, ಆಮೇಲೆ ಈಗ ಎಕ್ಸಾಮ್ದೊಳಗಡೆ ಯಾವ ಕ್ವಶನ್ಗೆ ನೀ ಎಷ್ಟು ಟೈಮ್ ತೊಗೋಬೇಕು ಅನ್ನೋದನ್ನು ನಿನ್ಗೆ ಗೊತ್ತಾಗ್ತೈತೆ ಅಲ್ಲಿ.
ಹಾಂ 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 ರೀ.
ಈಗ ಡೈಗ್ರಾಮ ಥೇರಮ ಇವೆಲ್ಲ ಬರ್ತಿರ್ತಾವೆ ಅಂದ ಕೂಡಲೇ ಅವಕ್ಕೆ ನೀ ಜಾಸ್ತಿ ಟೈಮ್ ಕೊಟ್ಟು ಅಂದ್ರೆ ನಿನಗೆ ಮುಂದ್ಗಡೆ ಲೆಕ್ಕ ಬಿಡಿಸೋದಕ್ಕೆ, ಮುಂದ್ಗಡೆ ಬೇರೆ ಆನ್ಸರ್ ಮಾಡೋದಕ್ಕೆ ಟೈಮ್ ಸಾಲ್ತೈತೆ ಇಲ್ಲ ಅನ್ನೋದು ನಿನ್ಗೆ ಗೊತ್ತಾಗಬೇಕಲ್ಲ.
ಹಾಂ ಹಾಂ
ಅದಕ್ಕೆ ನೀ ಎಷ್ಟು ಪ್ರಾಕ್ಟೀಸ್ ಮಾಡ್ತೀಯಲ್ಲ ಅಷ್ಟು ನಿನ್ಗೆ ಒಳ್ಳೇದಪ್ಪಿ.
ಹಾಂ
ಆಮೇಲೆ ಮ್ಯಾಥ್ಸ್ ಹೆಂಗಂದ್ರೆ ನೀ ಭಯಪಟ್ಟು ಮಾಡೋಕ್ಕಾಗೋದಿಲ್ಲ ಮ್ಯಾಥ್ಸನ್ನು.
ಹಾಂ
ಸೊ ಅದಕ್ಕಾಗಿ ನೀ ಏನು ಮಾಡಬೇಕು, ಜಾಸ್ತಿ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ನಿಂಗೆ ಯಾವ ಚಾಪ್ಟರ್ ಟಫ್ ಅನಿಸ್ತೈತಿ?
ತ್ರಿಕೋನಮಿತಿಯ ಪ್ರಸ್ತಾವನೆ ಒಂದು ಸ್ವಲ್ಪ ಟಫ್ ಅನಿಸ್ತದೆ.
ತ್ರಿಕೋನಮಿತಿಯ ಪ್ರಸ್ತಾವನೆ ಒಳಗಡೆ ಅದು ಬಾಕ್ಸ್ ಬರ್ತೈತಲ್ಲ, ಸೈನ್ ಕಾಸ್ ಟ್ಯಾನ್ ಕೊಸೆಕ್ ಸೆಕ್ಕದ್ದು ಅವು ಬರ್ತೈತಿ ಅದು ಬಾಕ್ಸ್?
ಹಾಂ ರೀ. ಹಾಂ ಹಾಂ ಬರ್ತೈತೆ.
ಬರ್ತೈತಿ. ಮತ್ತು ಅದನ್ನ ಬಾಕ್ಸ್ ಬಂದ್ರೆ ಎಲ್ಲ ಬಂದಂಗಿಲ್ಲ, ಅದ್ರೊಳಗಡೆ ನಿತ್ಯ ಸಮೀಕರಣಗಳದಾವ ಒಂದು ನಾಲ್ಕು ಅವು ಬರ್ತಾವು.
ಅದ ಒಂದು ಸ್ವಲ್ಪ ಈಗ ಅದನ್ನು ಇನ್ನು ಸ್ವಲ್ಪ ಇದು ಮಾಡತ್ತೀನಿ, ಪ್ರಾಕ್ಟೀಸ್ ಮಾಡತ್ತೀನಿ.
Sine square sine square theta plus cos square theta is equal to one ಬರ್ತೈತಿ ಅದ.
ಹಾಂ ರೀ. ಹಾಂ ಬರ್ತದೆ.
ಸೆಕ್ ಸ್ಕ್ವೇರ್ is equal to ಏನು ಹೇಳಿ formula?
Sec square is equal to one plus tan square.
Very good. ಅಂದ್ರೆ ಬರ್ತಾವೆ ನಿನಗೆ ನಿತ್ಯ ಸಮೀಕರಣಗಳು ಬರ್ತಾವ.
ಹಾಂ
ಅದನ್ನು ಅಪ್ಲೈ ಮಾಡಿ ಸಾಲ್ವ್ ಮಾಡೋದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು.
ಹಾಂ
ಅಪ್ಪಿ ನೀನು ಖರೇನ ನೀ ಟ್ರೈ ಮಾಡಿದೆ ಅಂದ್ರೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾಡೇ ಮಾಡ್ತಿ.
ಹಾಂ
ಮತ್ತು ಈ ಸಲದ ಮ್ಯಾಥ್ಸ್ ಎಷ್ಟು ಈಸಿ ಐತಂದ್ರೆ ಎಕ್ಸಸೈಸ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹಾಂ
ಕ್ವಶನ್ ಪೇಪರ್ ಭಾಳಷ್ಟು ಏನು ನಿಮಗೆ ಹಂಗೆ ಹೇಳೋ ಹಂಗೆ ಭಾಳ ಏನು ಟಫ್ ಬರೋದಿಲ್ಲ.
ಹಾಂ
ಆಮೇಲೆ ಸಿಲೆಬಸ್ ಕಡಿಮೆ ಮಾಡಿರೋದ್ರಿಂದ ನೀ ಇವಿಷ್ಟನ್ನು ಪ್ರಾಕ್ಟೀಸ್ ಮಾಡಿ ನಿನ್ನ ತಲೆ ಒಳಗಡೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಅಂದ್ರೆ ನೀ ಆರಾಮ್ ಎಕ್ಸಾಮ್ದೊಳಗಡೆ ನೀಟಂಗೆ ಸಾಲ್ವ್ ಮಾಡ್ಕೊತ ಹೋಗ್ತಿ.
ಹಾಂ ಹಾಂ ರೀ.
ಸೋಷಿಯಲ್ ಎಲ್ಲ ಬರ್ತೈತಪ್ಪಿ?
ಹಾಂ.
ಹಾಂ ಬರ್ತದೆ.
ಹಾಂ, ವೆರಿ ಗುಡ್. ನಿನಗೆ ನೆಕ್ಸ್ಟ್ ಟೈಮು ನಾ ಕಾಲ್ ಮಾಡಿದಾಗ ಕೇಳ್ತೇನೆ.
ಹಾಂ.
ನಿನ್ಗೆ ಏನಾದರೂ ಹಂಗೆ ಡೌಟ್ಸ್ ಇದ್ರೆ ಒಂದು ಪಾಯಿಂಟ್ ಔಟ್ ಮಾಡಿ ಇಟ್ಕೋ.
ಹಾಂ.
ನಾನು ನಿನ್ಗೆ ಬೇಕಾದ್ರೆ ಸಾಲ್ವ್ ಮಾಡಿ ನಾನು ಹಾಕ್ತೀನಿ.
ಹಾಂ.
ಹ್ಞೂ, ಮತ್ತು ಇಂಗ್ಲೀಷ್ದಾಗಿನ ಇಂಗ್ಲೀಷ
ಇಂಗ್ಲೀಷ್ ತಿಳಿತೈತೆ ರೀ ಸ್ವಲ್ಪ.
ತಿಳಿತೈತಿ?
ಹಾಂ.
ಸಮ್ರಿ ಅದು ಎಲ್ಲ ಬರ್ತಾವಪ್ಪಿ?
ಹಾಂ ರೀ.
ಇದು ಲೆಟ್ರ್ ರೈಟಿಂಗ್ ಅದು ಬರ್ತೈತಿ?
ಹಾಂ, ಬರ್ತದೆ.
ಗುಡ್. ನೋಡು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟೇಜ್ ಮಾಡ್ತೇನೆ ಅಂತ ಹೇಳಿದೀಯಾ ನೀ ನನ್ಗೆ?
ಹಾಂ ರೀ.
ಹಾಂ, ಮಾಡ್ಬೇಕು ನೋಡಪ್ಪ. ನನಗೆ ಭಾಳ ಖುಷಿ ಆಗ್ತೈತಿ ನೀ ಮಾಡಿದಂದ್ರೆ.
ಹಾಂ ರೀ. ಹಾಂ ರೀ.
ಹ್ಞೂ, ಹಾಂ, ಈಗ ಏನು ಓದಾಕತ್ತೀಯಲ್ಲ ಅದನ್ನ ಓದು, ಪ್ರಾಕ್ಟೀಸ್ ಮಾಡು.
ಹಾಂ. ಹಾಂ.
ಇನ್ನೊಂದು ತಾಸು ಲೇಟ್ ಮಾಡಿ ಮಲ್ಕೋ, ಇನ್ನೊಂದು ತಾಸು ಜಲ್ದಿ ಏಳು.
ಹಾಂ. ಹಾಂ ರೀ.
ಇನ್ನು ಎರಡು ತಿಂಗಳಲ್ಲ ಇರೋದು.
ಹಾಂ ರೀ.
ಇನ್ನೊಂದು ತಾಸು, ಒಂದು ಎರಡು ತಾಸು ನೀನು ನಿದ್ದೆ ಕಮ್ಮಿ ಮಾಡಿದಂದ್ರೆ ಮುಂದ್ಗಡೆ ಎಕ್ಸಾಮ್ ಮುಗಿದ ನಂತರ ನೀ ಬೇಕಾದಷ್ಟು ಹೊತ್ತು ಮಲ್ಕೋ.
ಹಾಂ.
ನಿನ್ನ ಯಾರೂ ಕೇಳೋದಿಲ್ಲ. ನಿನ್ನ ನೋಡಿ, ನೀ ಚಲೋದಂಗೆ ಪರ್ಸೆಂಟೇಜ್ ಮಾಡಿದ್ರೆ ನಿಮ್ಮ ತಂದೆ ತಾಯಿಗೂ ಖುಷಿ ಭಾಳ ಆಗ್ತೈತಿ.
ಹಾಂ ರೀ.
ಹೌದಿಲ್ಲ? ನಿಮ್ಮ ಸ್ಕೂಲ್ ಟೀಚರ್ಸಿಗೂ ಖುಷಿ ಆಗ್ತೈತಿ, ನಮ್ಮ ಬಿ ಒ ಸಾಹೇಬ್ರಿಗೂ ಖುಷಿ ಆಗ್ತೈತಿ.
ಹಾಂ. ಹಾಂ ರೀ.
ಸೊ ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಟ್ರೈ ಮಾಡಪ್ಪಿ. ಈ ಟೈಮ್ ಮತ್ತೆ ನಿನಗೆ ಹೊಳ್ಳಿ ಸಿಗೋದಿಲ್ಲ.
ಹಾಂ. ಹಾಂ.
ಹ್ಞೂ, ಸರಿ, ಓದ.
Thanks.
ನೀನು ನಾಳೆ ಎಕ್ಸಾಮ್ ಐತಂದ್ರೆ ಓದು.
ಹಾಂ.
ಮತ್ತು ನಾ ಕಾಲ್ ಮಾಡಿದಾಗ ನೀ ಹೇಳ್ಬೇಕು, ನಾ ಬೆಳಗ್ಗೆ ಜಲ್ದಿ ಏಳಾಕ್ತೇನೆ ರೀ ಟೀಚರ, ನನಗೆಲ್ಲ ಈಸಿ ಆಗಾಕ್ತೈತಿ ಅಂತ ಹೇಳ್ಬೇಕು.
ಹಾಂ ರೀ.
ಆಮೇಲೆ ನೀ ಎಷ್ಟು ಕ್ವಶನ್ ಪೇಪರ್ ಬಿಡಿಸಿದೆ ಅನ್ನೋದು ಹೇಳ್ಬೇಕಾ ನನ್ಗೆ.
ಹಾಂ.
ಹಾಂ, ಸರಿ, ಇಡಲಾ ಅಪ್ಪಿ?
Thanks ರೀ.
ಹಾಂ, ಆಲ್ the Best ಅಪ್ಪಿ.
Thanks.
ಇರಲಿ ಇರಲಿ, ಆಲ್ the best. ಹ್ಞೂ.
ಹಾಂ.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.